ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel My Village Life Kannada Vlogs ಅಂತ ಹೇಳ್ತಾ ಇವತ್ತು ಲಾಗ್ ಶುರು ಮಾಡ್ತಿದ್ದೀನಿ. ಸೊ ನಾನು ಆಲೂಗಡ್ಡೆ ಬೆಳೆನ ಹಾಕಿದ್ದೆ, ಅದ್ರ ವಿಡಿಯೋ ಈಗ 3 ತಿಂಗಳಾಗಿದೆ ಆಲೂಗಡ್ಡೆ ಬೆಳೆಗೆ, ಅದು ಕಂಪ್ಲೀಟ್ ಆಗ್ತಾ ಇದೆ. ಸೊ ಆ ಗಡ್ಡೆ ಸಹ ಅಗ್ದಿದ್ದೀವಿ. ಯಾವ ಥರ ಗಡ್ಡೆ ಬೆಳೆದಿದ್ದೀವಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತು ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ಗಡ್ಡೆ ಅಗ್ದಿದ್ದೀವಿ. ಇದು 2 ಎಕರೆ ಜಮೀನು ಇದು. ಆಲ್ರೆಡಿ ನಾನು ಈ ತೋಟಕ್ಕೆ ಆಲೂಗಡ್ಡೆ ಉಳಬೇಕಾದ್ರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಆವಾಗ ಡಿಸೆಂಬರ್ 17 ನಾವು ಈ ತೋಟಕ್ಕೆ ಗಡ್ಡೆ ಊತಿತ್ತು. ಮಾರ್ಚ್ 17ಕ್ಕೆ 3 ಮಂತ್ಸ್ ಕಂಪ್ಲೀಟ್ ಆಯಿತು. ಅಂದರೆ 3 ತಿಂಗಳು ಬೆಳೆ ಆಲೂಗಡ್ಡೆ ಈ ಬೆಳೆ. ನೋಡಿ ಯಾವ ಥರ ಇಳುವರಿ ಆಗಿದೆ ಅಂತಂದ್ಬಿಟ್ಟು. ಗಡ್ಡೆ ಸೈಜು ಇದೆ, ಸ್ವಲ್ಪ ಚಿಕ್ಕದು ಇದೆ, ಬಟ್ ತುಂಬ ಗಡ್ಡೆ ಸೈಜ್ ಗಡ್ಡೆಗಳೇ ಇದೆ. ನೋಡಿ ಈ ಥರ ಬೆಳೆದಿದ್ದೀವಿ. ಇದು 2 ಎಕರೆ ಜಮೀನಿದು. ನಾವು ಗಡ್ಡೆ ಉಳ್ಬೇಕಾದ್ರೆ ಈ 2 ಎಕರೆಗೆ 25 ಮೂಟೆ ಆಗೋಷ್ಟು ಗಡ್ಡೆ ನಾವು ಊತಿದ್ವಿ. ಅಂದರೆ 25 ಮೂಟೆ ಅಂತಂದರೆ ಒಂದು ಮೂಟೆಯಲ್ಲಿ 50 kg ಇರುತ್ತೆ. ಸೊ ಹಾಗಾಗಿ 1250 kg ಅಷ್ಟು ಈ ತೋಟಕ್ಕೆ ಗಡ್ಡೆ ಉಳಕ್ಕಾಯಿತು. ಯಾಕಪ್ಪ ಇದು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ವಿಶ್ವನಾಥ್ ರೆಡ್ಡಿ ಅನ್ನೋರು ಒಬ್ಬರು ಕಮೆಂಟ್ ಹಾಕಿದರು, ಒಂದು ಎಕರೆಗೆ ಎಷ್ಟು kg ಬೇಕಾಗುತ್ತೆ ಮೇಡಮ್, ಅದು ವಿವರಗಳು ತಿಳಿಸಿ ಅಂತಂದ್ಬಿಟ್ಟು. ಸೊ ಸರ್, ನೀವು ಕಮೆಂಟ್ ಮಾಡಿದ್ದಕ್ಕೆ ತುಂಬ thanks. ಒಂದು ಅಂದರೆ ಒಂದು ಎಕರೆಗೆ ನಾವು 2 ಎಕರೆಗೆ 25 ಮೂಟೆ ಅಷ್ಟು ತಗೊಂಡಿದ್ದೀವಿ. ಸೊ ಒಂದು ಎಕರೆಗೆ 13ರಿಂದ 14 ಮೂಟೆ ಅಷ್ಟು ಗಡ್ಡೆ ಬೇಕಾಗುತ್ತೆ. KG ಲೆಕ್ಕ ಆದರೆ ಒಂದು ಎಕರೆಗೆ 600 kgಯಿಂದ 700 kg ಆಗೋಷ್ಟು ಗಡ್ಡೆ ಬೇಕಾಗುತ್ತೆ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಭವಾನಿ ಅಂತಂದ್ಬಿಟ್ಟು. ಸೊ ಅವರು ಈ ಫಾರ್ಮ್ ಬಗ್ಗೆ ರಿಸರ್ಚ್ ಮಾಡಬೇಕು ಅಂತ. ಬಟ್ ಈ ಫಾರ್ಮಿಂಗೆಲ್ಲ ಆಗೋಗ್ಬಿಟ್ಟು ಈ ಬೆಳೆ ಎಲ್ಲ ಮುಗ್ದು ಇನ್ನೇನು ಲಾಸ್ಟ್ ಆಗಿದೆ. ನಾವು ಪ್ರತಿ ವರ್ಷ ಡಿಸೆಂಬರ್ ಮಂತಲ್ಲಿ ಆಲೂಗಡ್ಡೆ ಬೆಳೆನ ಹಾಕ್ತೀವಿ. ಸಮ್ ಇಯರ್ಸ್ ನಾವು ಆಗಸ್ಟ್ ಸೆಪ್ಟೆಂಬರಲ್ಲೂ ಒಂದು ಸರಿ ಹಾಕ್ತಾಯಿದ್ವಿ. ಮತ್ತು ಹಂಗೆ ಕಂಟಿನ್ಯೂ ಆಗಿ ಅದು 3 ಮಂತ್ಸ್ ಮುಗಿದ್ಮೇಲೆ ನಾವು ಡಿಸೆಂಬರಲ್ಲಿ ಮತ್ತೆ ಉಳ್ತಾ ಇದ್ವಿ. ಆ ಥರ ಮಾಡ್ತಾಯಿದ್ವಿ. ಅಂದರೆ ಒಂದು ಸ್ವಲ್ಪ ಒಂದು 2-3 ವರ್ಷದಿಂದ ನಾವು ಡಿಸೆಂಬರ್ ಮಂತಲ್ಲಿ ಮಾತ್ರ ಈ ಬೆಳೆನ ಹಾಕ್ತಾಯಿದ್ದೀವಿ. ಸೊ ಬೆಳೆ ಹಾಕಿದ್ದಾದಮೇಲೆ ಒಂದು ಮಂತ್ ಆದಮೇಲೆ ಸಾಲು ಮಾಡಿ ಅದ್ರಿಗೆಲ್ಲ ಗೊಬ್ಬರ ಹಾಕಿ ಔಷಧಿ ಅಂತೆಲ್ಲ ಹೊಡ್ಕೊಂಡುದೆಲ್ಲ ಮಾಡ್ಕೊಬೇಕು. ಸೊ ಇನ್ ಡೀಟೇಲಾಗಿ ಬೇಕು ಅಂತ ಹೇಳಿದರೆ ಭವಾನಿಯವರೇ, ನಿಮಗೆ ಬೆಳೆ ಇದ್ದಿದ್ದರೆ ನಾವು ತೋರಿಸಿ ನೋಡಿ ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದಾಯಿತು. ಬಟ್ ಬೆಳೆ ಎಲ್ಲ ಮುಗ್ದೋಗಿದ್ದೆ. ಏನು ಮಿಸ್ಟೇಕ್ ಮಾಡ್ಕೊಬೇಡಿ. ನಾವು ಇಯರ್ಲಿ ಇಯರ್ಲಿ ಆಲೂಗಡ್ಡೆನ ಉಳ್ತೀವಿ. ಸೊ ನಾನು ಅದರ ಇನ್ಫಾರ್ಮೇಷನ್ ಮತ್ತು ನಾವು ಆಲೂಗಡ್ಡೆ ಹಾಕಿದಾಗ ನಾನು ಅದರ ಇನ್ಫಾರ್ಮೇಷನ್ ಕೊಡ್ತೀವಿ.
ನಾವು ನೇಗಿಲಲ್ಲಿ ಉಳಿಸಿ ಗಡ್ಡೆ ಆಯ್ತಿರೋದು ಈ ಸರಿ. ಅಂದರೆ ಹೋದ ವರ್ಷವೂ ಇದೇ ಥರ ಮಾಡಿದ್ವಿ. ಬಟ್ ಹೋದ ವರ್ಷ ಇನ್ನೂ ಜಾಸ್ತಿ ಹಾಕಿದ್ವಿ, ಇನ್ನೂ ಜಾಸ್ತಿ ಗಡ್ಡೆ ಎಲ್ಲ ಸಿಕ್ಕಿತ್ತು. ಅಂದರೆ 1000 ಮೂಟೆ ಆಗೋಷ್ಟು ಗಡ್ಡೆ ಸಿಕ್ಕಿತ್ತು. ಅದನ್ನು ಸ್ಟಾಕ್ ಇಟ್ಟಿದ್ದೀವಿ. ಅಂದರೆ ರೇಟ್ ಡೌನ್ ಇತ್ತಂತ ಸ್ಟಾಕ್ ಇಟ್ಟು ರೇಟ್ ಜಂಪ್ ಆಗುತ್ತೆ, ಸೊ ಆವಾಗ ಮಾರೋಣ ಅಂದ್ಕೊಂಡು ಇಟ್ಕೊಂಡಿದ್ವಿ. ಬಟ್ ಹೋದ ವರ್ಷ ರೇಟ್ ಮಾತ್ರ ಹೈ ಆಗಲೇ ಇಲ್ಲ. ಸೊ ಅದು ನೋಡಿಬಿಟ್ಟು ನಾವು ಆಮೇಲೆ ಸೇಲ್ ಮಾಡಿಬಿಟ್ವಿ. ಬಟ್ ಈ ವರ್ಷ ರೇಟ್ ಇರೋದ್ರಿಂದ ನಾವು ಆನ್ ಸ್ಪಾಟಲ್ಲೇ ನಾವು ಗಡ್ಡೆನ ಸೇಲ್ ಮಾಡಿಬಿಟ್ವಿ. ನೋಡಿ, ಈ ಥರ ನೇಗಿಲಲ್ಲಿ ಉತ್ತಿ ನಾವು ಗಡ್ಡೆನ ಆಯ್ಕೊತಿರೋದು. ಮತ್ತು ಇದು ಇನ್ನೊಂದು ತೋಟ, ಇದು 1 ಎಕರೆ ಜಮೀನಿದು. ಈ ತೋಟಕ್ಕೂ ನಾವು ಆಲೂಗಡ್ಡೆ ಹಾಕಿದ್ವಿ. ನೋಡಿ, ನೇಗಿಲಲ್ಲೆಲ್ಲ ಉಳ್ತಾ ಇದ್ದಾರೆ. ಈ ವೈಟ್ ವೈಟ್ ಕಾಣ್ತಿರೋದೆಲ್ಲನೂ ಆಲೂಗಡ್ಡೆನೆ. ಆಳುಗಳೆಲ್ಲ ಆ ಸೈಡು ಆಯ್ತಾ ಇದ್ದಾರೆ, ಈ ಸೈಡು ಇವರು ಉತ್ಕೊಂಡು ಹೋಗ್ತಾ ಇದ್ದಾರೆ. ಈ ತೋಟದಲ್ಲಿ ಸಹ ಚೆನ್ನಾಗಿ ಗಡ್ಡೆ ಬಿಟ್ಟಿದೆ, ಇಳುವರಿ ಚೆನ್ನಾಗಾಗಿದೆ, ಗಡ್ಡೆನೂ ಸೈಜ್ ಇದೆ. ಈ ಜಮೀನು 1 ಎಕರೆ ಇದೆ. ಇದ್ರಕ್ಕೆ ನಾವು 13ರಿಂದ 14 ಮೂಟೆ ಆಗೋಷ್ಟು ಆಲೂಗಡ್ಡೆ ಊತಿದ್ದೀವಿ. ಅಂದರೆ ಸುಮಾರು 600ರಿಂದ 700 kg ಅಷ್ಟು ಇದಕ್ಕೆ ಗಡ್ಡೆ ಊತಿದ್ದೀವಿ. ಫೈನಲಿ ಎಲ್ಲ ಬೆಳೆ ಮುಗೀತು. ಇದು ಡಿಸೆಂಬರ್ 26 ನಾವು ಇದ್ರಕ್ಕೆ ಆಲೂಗಡ್ಡೆ ಊತಿದ್ದು. ಸೊ ಮಾರ್ಚ್ 26ಗೆ 3 ತಿಂಗಳು ಕಂಪ್ಲೀಟ್ ಆಯಿತು. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಕಂಪ್ಲೀಟ್ ಆಗಿದ್ರಿಂದ ಆ ತೋಟದ್ದು ಮತ್ತು ಈ ತೋಟದ್ದು ಎಲ್ಲ ನಾವು ಗಡ್ಡೆ ಅಗಸ್ಬಿಟ್ಟಿದ್ದೀವಿ. ಈ ತೋಟದಲ್ಲಿ ಸಹ ಇಳುವರಿ ಚೆನ್ನಾಗಾಗಿದೆ. ನೋಡಿ, ಗಡ್ಡೆ ಎಲ್ಲ ಸೈಜ್ ಇದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಅಷ್ಟೇ ಚಿಕ್ಕ ಗಡ್ಡೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಹೆವಿ ಅಂದರೆ ತುಂಬಾ ದಪ್ಪ ಗಡ್ಡೆ ಅನ್ನೋದು ಬಿಟ್ಟಿದೆ. ತುಂಬ ಚೆನ್ನಾಗಿ ಇಳುವರಿಯಾಗಿದೆ.
ನೋಡಿ, ಈ ಕಡೆ ಎಲ್ಲ ಆಳುಗಳೆಲ್ಲ ಗಡ್ಡೆ ಎಲ್ಲ ಆದಿ ನೋಡಿ ಅಲ್ಲಿ ಸೆಂಟ್ರ್ ಭಾಗದಲ್ಲಿ ರಾಶಿ ಮಾಡ್ತಾಯಿದ್ದೀವಿ. ಅಂದರೆ 1 ಆರ್ 2 ಡೇಸಲ್ಲಿ ನಾವು ಗಡ್ಡೆ ಸೇಲ್ ಮಾಡ್ತೀವಿ ಅಂತಂದರೆ ತೋಟದಲ್ಲಿ ಸೆಂಟ್ರ್ ಭಾಗದಲ್ಲಿ ಎಲ್ಲಾದರೂ ಒಂದು ಜಾಗ ಮಾಡಿಕೊಂಡು ಈ ಥರ ಆಲೂಗಡ್ಡೆ ಎಲ್ಲ ಆದಿ ರಾಶಿ ಮಾಡಿ ಇಟ್ಕೊಂಡು ಆ ರಾಶಿಗೆ ಸೊಪ್ಪು ಅಂದರೆ ಆಲೂಗಡ್ಡೆ ಸೊಪ್ಪು ಇರುತ್ತಲ್ಲ ಅದೇ ಹೊಚ್ಚಿ ಬಿಸಿಲು ಬೀಳ್ದಿದ್ದಂಗೆ ನೋಡ್ಕೊಳ್ಬೇಕು. ಬಟ್ ಏನಂದರೆ ಸಮ್ಟೈಮ್ಸು ಸ್ಟಾಕ್ ಇಡ್ತೀವಿ 15 ಡೇಸು 20 ಡೇಸ್ ಆ ಥರ ಸ್ಟಾಕ್ ಇಟ್ಟಾಗ ಎಲ್ಲಾದರೂ ಚಪ್ಪರ ಅನ್ನೋದು ನೆರಳು ಇರಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಲೂಗಡ್ಡೆಗೆ ಚಪ್ಪರ ಹಾಕಿ ಚಪ್ಪರ ಕೆಳಗಡೆ ಆಲೂಗಡ್ಡೆ ರಾಶಿ ನಟ್ಟಿ ಅದ್ರ ಮೇಲೆ ಈ ಆಲೂಗಡ್ಡೆ ಸೊಪ್ಪು ಆ ಥರದ್ದೆಲ್ಲ ಹೊಚ್ಚಿ ನಾವು ಇಟ್ಕೊಬೇಕು. ಏನಂದರೆ ಬಿಸಿಲು ಬೀಳ್ದಿರ ನೋಡ್ಕೊಬೇಕು. ನೋಡಿ, ಈ ಥರ ಎಲ್ಲ ರಾಶಿ ಮಾಡ್ತಾ ಇದ್ದಾರೆ. ಫೈನಲಿ ಆಲೂಗಡ್ಡೆ ಅಗ್ದಿದ್ದು ಆಯಿತು ಎರಡು ತೋಟದಲ್ಲಿ. ಸೊ ಈ ಥರ ಇಳುವರಿ ಆಗಿದೆ ನಮ್ಮ ತೋಟದಲ್ಲಿ. ಸೊ ನಿಮ್ಗೇನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.